ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಮ್ಮ ಸ್ಟಾಕ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಸ್ಪೆಷಲ್ ಏನಂತ ಅಂದ್ರೆ ನೀವೇ ನೋಡ್ತಾ ಇರ್ಬೋದು ನಾನು ವೇರ್ ಮಾಡಿರುವಂಥ ಡ್ರೆಸ್ಸು. ಇವತ್ತು ನಾವು ಫೆಸ್ಟಿವಲ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀವಿ. ಫೆಸ್ಟಿವಲ್ಸ್ಗೂ ವೇರ್ ಮಾಡ್ಬೋದು, ಸಿಂಪಲ್ ಫಂಕ್ಷನ್ಸ್ ಏನು ಗ್ರ್ಯಾಂಡ್ ಫಂಕ್ಷನ್ಸ್ ಕೂಡ ವೇರ್ ಮಾಡ್ಬೋದು. ಅಷ್ಟು ಸೂಪರ್ ಆಗಿದೆ ಡ್ರೆಸ್ಸಸ್ ಮಾತ್ರ. ಆಕ್ಚುಲಿ ಇವತ್ತು ನಾನು ತೋರಿಸ್ತಾ ಇರೋದು ಒನ್ ಪೀಸನ್ನೇ, ಅಂದ್ರೆ ಕುರ್ತಾನೆ, ಲಾಂಗ್ ಕುರ್ತಾ, ಅಂಬ್ರೆಲಾ ಕುರ್ತಾ ಆಗಿರುತ್ತೆ. ಬಟ್ ಗ್ರ್ಯಾಂಡ್ ಆಗಿದೆ ಮತ್ತೆ ತುಂಬಾ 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 ಬಜೆಟ್ ಫ್ರೆಂಡ್ಲಿ ಪ್ರೈಸ್. ಈ ದಸರಾ ದೀಪಾವಳಿಗೆ ನಮ್ಮ Mani Deepa Fashions ಕಡೆಯಿಂದ ನಾವು ಈ ಕಲೆಕ್ಷನ್ಸ್ನ ತೋ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಿದೀವಿ. ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಕೂಡ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ಯಾಕಂದ್ರೆ ಒಂದಕ್ಕಿಂತ ಒಂದು ವೆರೈಟಿ ಕಲೆಕ್ಷನ್ಸ್ ಇದೆ. ಮತ್ತೆ ನಾನು ಇಷ್ಟು ದಿನ ನಿಮ್ಗೆ ಈ ಸೈಜ್ ಮಾತ್ರ ಅವೈಲಬಲ್ ಇದೆ, ಈ ಸೈಜ್ ಮಾತ್ರ ಅವೈಲಬಲ್ ಇದೆ ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ ನಾನ್ ತೋರ್ಸೋ ಅಂತ ಕುರ್ತಾಸ್ ಅಲ್ಲಿ ನಿಮ್ಗೆ S to double X L sizes available ಇದೆ. S, M, L, X L and double X L ಇಷ್ಟು ಸೈಜಸ್ ಅವೈಲಬಲ್ ಇದೆ. ಯಾರ್ಯಾರು ಫಸ್ಟ್ ಬುಕಿಂಗ್ ಮಾಡ್ಕೊಂತೀರೋ ಅವರಿಗೆ ಸಿಗುತ್ತೆ. ಇಲ್ಲ ಅಂದ್ರೆ ಸೈಜಸ್ಸು ಇವಾಗ ಎಸ್ ಕೆಲವೊಬ್ರು ಎಸ್ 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 ಬುಕ್ ಮಾಡ್ಕೊಂಡ್ಬಿಡ್ತಾರೆ, ಕೆಲವೊಬ್ರು ಎಂ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಆಗ ಕೆಲವೊಂದು ಸೈಜ್ ಇರುತ್ತೆ, ಇರೋದಿಲ್ಲ, ಆ ಥರ ಆಗುತ್ತೆ. ಬಟ್ ನಾವು ಯಾವಾಗೂ ರೇಷಿಯೋ ಪ್ಯಾಕೆ ತರಿಸೋದು. ಬಟ್ ಏನಂತಂದ್ರೆ ಆಫ್ಲೈನಲ್ಲಿ ಕೆಲವೊಂದು ಸೈಜಸ್ ಸೇಲ್ ಆಗ್ಬಿಡುತ್ತೆ. ಬಟ್ ಇವತ್ತಂತೂ ನಾವು ಸ್ಟಾಕ್ ಬಂದ ತಕ್ಷಣನೇ ವಿಡಿಯೋ ಮಾಡ್ತಾ ಇದೀವಿ. ಇನ್ನು ಯಾರು ಕೂಡ ಆಫ್ಲೈನ್ ಕಸ್ಟಮರ್ಸ್ ಸೇಲ್ ಆಗಿಲ್ಲ, ಆಫ್ಲೈನ್ ಕಸ್ಟಮರ್ಸ್ ಯಾರು ತಗೊಂಡಿಲ್ಲ. ಸೊ ನಾನು ಫಸ್ಟ್ ವಿಡಿಯೋ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡಿದ್ರೆ ಆಫ್ಲೈನ್ ಅವರು ನೋಡ್ತಾರೆ. ಆಕ್ಚುಲಿ ನಮ್ದು ಸುತ್ತಮುತ್ತ ಇರೋರೆಲ್ಲ ಆಲ್ಮೋಸ್ಟ್ ವಿಡಿಯೋ ನೋಡ್ಕೊಂಡೇ ಬರೋದು. ಸೊ ಆನ್ಲೈನ್ ಅವ್ರಿಗೂ ಹೆಲ್ಪ್ ಆಗತ್ತೆ ಅಂತ ನಾನು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಕಲೆಕ್ಷನ್ಸ್ ಅಂತೂ ಬೇಗ ಔಟ್ ಆಫ್ ಸ್ಟಾಕ್ ಆಗೋದಂತೂ ಗ್ಯಾರಂಟಿ. ಯಾಕಂದ್ರೆ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಅಷ್ಟು ಸೂಪರ್ ಕ್ವಾಲಿಟಿ ಇದೆ. ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನ ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಡ್ರೆಸ್ಸಲ್ಲಿ ಆ್ಯಕ್ಚುಲಿ ಈ ಕುರ್ತಾಲಿ ಹೈಲೈಟ್ ಇರೋದೇ ಈ ನೆಕ್ ಪಾರ್ಟು, ಈ ಎಂಬ್ರಾಯ್ಡ್ರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಕುರ್ತಾಸ್ ಎಲ್ಲ ನಿಮಗೆ ಸೈಜ್ ಯಾವ ಸೈಜ್ ತಗೋಬೇಕು ಅಂತಂದರೆ ಆವಾಜ ಅಲ್ಲಿ ಯಾವ ಸೈಜ್ ನಿಮ್ಗೆ ಇರುತ್ತೆ ಸೇಮ್ ಅದೇ ಸೈಜಲ್ಲಿ ಸ್ಟಿಚ್ ಮಾಡಿದ್ದಾರೆ. ಇದು ಕೂಡ ಬ್ರ್ಯಾಂಡೆಡೇ ಆಗಿದೆ. ಆ್ಯಕ್ಚುಲಿ ಈ ಒಂದು ಕಾನ್ಸೆಪ್ಟಲ್ಲಿ ನಮಗೆ ಬೇಕು ಅಂತ ನಾವು ಆರ್ಡರ್ ಕೊಟ್ಟು ಸ್ವಲ್ಪ ಸ್ಟಿಚಸ್ ಮಾಡಿಸಿದೀವಿ. ಮತ್ತು ಎಲ್ಲನೂ ಆವಾಜ ಸೈಜಲ್ಲೇ ಬೇಕು ಅಂತ ಎಲ್ಲ ಬ್ರ್ಯಾಂಡೆಡೇ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್ ಇದೆ. ಮತ್ತೆ ಇನ್ನು ಕೆಲವೊಂದು ಅಂಬ್ರಲಾ ಡ್ರೆಸ್ಸಸ್ ಅಲ್ಲಿ ಇಲ್ಲಿ ಶೇಪ್ ಇರೋದಿಲ್ಲ. ಇನ್ನು ಎಷ್ಟೊಂದು ಜನ ಅಂಬ್ರೆಲಾ ಹಾಕೊಂಡ್ರೆ ನಾವು ದಪ್ಪ ಕಾಣಿಸ್ತೀವಿ ಅಂತ ಅನ್ಕೊಂತಿರ್ತಾರೆ. ಬಟ್ ಈ ಡ್ರೆಸ್ಗಂತೂ ನಾವಿಲ್ಲಿ ಶೇಪ್ ಕೊಡಿ ಅಂತ ಹೇಳ್ಬಿಟ್ಟೆ ನಾವು ರೆಡಿ ಮಾಡಿಸಿರೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಶೇಪ್ ಕಾಣಿಸ್ತಾ ಇದೆ, ಮತ್ತೆ ಸಣ್ಣ ಕೂಡ ಕಾಣಿಸ್ತೀವಿ. ಇನ್ನು ಈ ಡ್ರೆಸ್ ಅಲ್ಲಿ ಓವರ್ ಆಲ್ ಡ್ರೆಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಈ ತರ ಗೋಲ್ಡನ್ ಪ್ರಿಂಟ್ ಅಲ್ಲಿ ಬುಟಾಸ್ ಕೊಟ್ಟಿದ್ದಾರೆ. ಬಟ್ ಈ ಯಾವ ಪ್ರಿಂಟ್ನು ಹೋಗೋದಿಲ್ಲ, ಎಲ್ಲಾನು ಇವಾಗ ಆವಾಜದಲ್ಲಿ ಹೇಗೆ ಪ್ರಿಂಟ್ ಹೋಗೋದಿಲ್ವೋ ಇದರಲ್ಲೂ ಕೂಡ ಅದೇ ರೀತಿ ಪ್ರಿಂಟ್ ಯಾವುದು ಹೋಗೋದಿಲ್ಲ. ತುಂಬಾನೇ ಚೆನ್ನಾಗಿದೆ. ಇನ್ನು ನೀವು ಸ್ಲೀವ್ಸ್ ನೋಡ್ತಾ ಇರ್ಬೋದು, ಸ್ಲೀವ್ಸ್ ತ್ರೀ ಫೋರ್ತ್ ಬಂದು ಈ ರೀತಿ ಗೋಲ್ಡನ್ ಇದರಲ್ಲಿ ಕ್ಲಾತ್ ಅಲ್ಲಿ ಈ ರೀತಿ ಕೊಟ್ಟಿದ್ದಾರೆ ಪೈಪಿಂಗು. ಇನ್ನು ಈ ಡ್ರೆಸ್ ಅಂತೂ ಓವರ್ ಆಲ್ ಆಗಿ ಸೂಪರ್ ಇದೆ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆಕ್ಚುಲಿ ಇಷ್ಟು ದಿನ ನಾವು ಒಂದು ಆಫೀಸ್ ವೇರ್ಗೆ ಈ ತರ ತೋರಿಸಿದ್ವಿ, ಕಾಲೇಜ್ ವೇರ್ ಪ್ಯಾಟರ್ನ್ಸು. ಬಟ್ ನೀವು ಎಲ್ಲೋ ಎಷ್ಟೊಂದು ಜನ ಕೇಳ್ತಾ ಇದ್ರು ನಮಗೆ ಗ್ರ್ಯಾಂಡ್ ಆಗಿರೋ ಡ್ರೆಸ್ಸಸ್ ಕೂಡ ತೋರಿಸಿ ಅಂತ. ಬಟ್ ಗ್ರ್ಯಾಂಡ್ ಆಗಿರೋದು ಅಂತಂದ್ರೆ ಅನ್ಬ್ರಾಂಡೆಡ್ ತೋರ್ಸೋದಕ್ಕೆ ನಮಗಂತೂ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಯಾಕಂದ್ರೆ ಫಸ್ಟ್ ನನಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದ್ರೆ ಇನ್ ಕಸ್ಟಮರ್ ಸ್ಯಾಟಿಸ್ಫೈ ಆಗುತ್ತಾ ಅನ್ನೋಂತ ನಾನು ಥಿಂಕ್ ಮಾಡ್ತೀನಿ. ಫಸ್ಟ್ ಆಕ್ಚುಲಿ ನಾನು ಕೂಡ ಎಲ್ಲ ಬ್ರ್ಯಾಂಡೆಡ್ ವೇರ್ ಮಾಡೋದು. ಫಸ್ಟ್ ನನಗೆ ಸ್ಯಾಟಿಸ್ಫೈ ಆದ್ರೇನೆ ನಾನು ವಿಡಿಯೋ ಮಾಡೋದು. ಇದಂತೂ ನೀವು ನೀವು ಯಾವುದೇ ಕಾರಣಕ್ಕೂ ನಿಮಗೆ ಡೌಟ್ ಬೇಡ, ನಾವು ಅನ್ಬ್ರ್ಯಾಂಡೆಡ್ ತೋರಿಸ್ತೀವಿ ಅಂತ. ಒಂದು ಸರಿ ಈ ಡ್ರೆಸ್ನ ನೀವು ಪರ್ಚೇಸ್ ಮಾಡಿ ನೋಡಿ. ಈ ಡ್ರೆಸ್ ಆಕ್ಚುಲಿ ಈ ಪ್ರೈಸ್ ಕೂಡ ನಾನು ನಿಮಗೆ ಫಸ್ಟೇ ಹೇಳ್ಬಿಡ್ತೀನಿ. ಈ ಕುರ್ತಾಗೆ ನಾವು ಕೊಡ್ತಾ ಇರುವಂಥ offer price only five ninety nine rupees. Five ninety nine ರುಪೀಸ್ಗೆ ನಿಮಗೆ ಯಾವುದೇ ಕಾರಣಕ್ಕೂ ಇಷ್ಟು ಗ್ರ್ಯಾಂಡ್ ಆಗಿರುವಂಥ ಬ್ರ್ಯಾಂಡೆಡ್ ಕುರ್ತಾ ನಿಮಗೆ ಬೇರೆ ಕಡೆ ಸಿಗೋದೇ ಇಲ್ಲ. ಮಾಲ್ಗೆ ಹೋದ್ರಂತೂ ನಿಮಗೆ ಎಷ್ಟು ಕಾಸ್ಟ್ಲಿ ಅಂತ ನಿಮಗೆ ಗೊತ್ತಿದೆ ಅಲ್ವಾ. Just five ninety nine rupees ಅಷ್ಟೇ. ಒಂದ್ಸರಿ ಪರ್ಚೇಸ್ ಮಾಡಿ ನೋಡಿ, ನೀವೇ ಪದೇ ಪದೇ ನನಗೆ ರೀಸ್ಟಾಕ್ ಮಾಡಿಸಿ ಮ್ಯಾಮ್ ಅಂತ ನೀವು ಕೇಳೇ ಕೇಳ್ತೀರಾ. ಅಷ್ಟು ಕಾನ್ಫಿಡೆನ್ಸ್ ಆಗಿ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಕುರ್ತಾಸ್ ಅಷ್ಟೇ ತುಂಬಾನೇ ಕಂಫರ್ಟಬಲ್ ಮತ್ತೆ ರಿಚ್ ಲುಕ್ ಕೊಡುತ್ತೆ. ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿರುತ್ತೆ. ಇನ್ನು ಈ ಕುರ್ತಾ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಓವರ್ ಆಲ್ ಆಗಿ ನೀವು ನೋಡಿ ನೋಡಿ ಈ ತರ ಲಾಂಗ್ ಕುರ್ತಾ ಬರುತ್ತೆ, ಮತ್ತೆ ಈ ರೀತಿ ಅಂಬ್ರೆಲಾ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಅಂಬ್ರೆಲಾ ಬಂದಿದೆ, ತುಂಬಾನೇ ಕಂಫರ್ಟಬಲ್ ಆಗಿದೆ. ಇದೆಲ್ಲ ಸಿಲ್ಕ್ ಮೆಟೀರಿಯಲ್ ಆಗಿದೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ನಾನಂತೂ ಎಷ್ಟು ಹೇಳಿದ್ರು ಸಾಕಾಗಲ್ಲ, ಅಷ್ಟು ಸೂಪರ್ ಆಗಿದೆ. ನನಗೆ ತುಂಬಾನೇ ಖುಷಿ ಆಗ್ತಿದೆ ಈ ಕುರ್ತಾ ವೇರ್ ಮಾಡಿರೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ನಿಮಗೂ ಸಜೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಒಂದ್ಸರಿ ನೀವು ಪರ್ಚೇಸ್ ಮಾಡಿ ನೋಡಿ. ಇದು ಫೈವ್ ನೈಂಟಿ ನೈನ್ ರುಪೀಸ್ ಅಂತೂ ಈ ಕುರ್ತಾಗೆ ವರ್ತ್ ಪ್ರೈಸ್ ಅಂತಾನೆ ಹೇಳ್ಬೋದು. ಇನ್ನು ಈ ಕುರ್ತಾ ಅಲ್ಲಿ ಅವೈಲಬಲ್ ಇರುವಂತ size S, M, L, X L and double X L. ನೋಡಿ, ಫೈವ್ ಸೈಜಸ್ ಅವೈಲಬಲ್ ಇದೆ. ಆದಷ್ಟು ಬೇಗ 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 ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ನಾನು ಮತ್ತೆ ಹೇಳಿದ್ದೀನಿ, ನೀವು ಸೈಜು ಆವಾಜ ಸೈಜಲ್ಲಿ ಯಾವ ಬ್ರ್ಯಾಂಡ್ ನಿಮ್ಮದು, ಆವಾಜ ಬ್ರ್ಯಾಂಡಲ್ಲಿ ಯಾವ ಸೈಜ್ ಇದೆ ಸೇಮ್ ನೀವು ಅದೇ ಸೈಜ್ನ ಈ ಕುರ್ತಾಲ್ಲಿ ಪರ್ಚೇಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಇದು ಅಷ್ಟೇ ನೋಡಿ, ಇದು ರಾ ಸಿಲ್ಕಲ್ಲಿದೆ ಈ ಕುರ್ತಾ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಪ್ರಿಂಟ್ಸ್ ಯಾವುದು ಕೂಡ ಹೋಗೋದಿಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಯಾವುದೇ ರೀತಿ ಯಾವಾಜದಲ್ಲಿ ಎಲ್ಲ ಯಾವ ರೀತಿ ಪ್ರಿಂಟ್ಸ್ ಹೋಗೋದಿಲ್ವೋ ಇದರಲ್ಲೂ ಕೂಡ ಪ್ರಿಂಟ್ಸ್ ಹೋಗೋದಿಲ್ಲ. ನೋಡಿ, ತುಂಬಾನೇ ಚೆನ್ನಾಗಿದೆ. ತ್ರೀ ಫೋರ್ತ್ ಸ್ಲೀವ್ಸ್ ಬಂದಿದೆ. ಸ್ಲೀವ್ಸ್ಗೂ ಕೂಡ ಈ ರೀತಿ ಪ್ಯಾಚ್ ವರ್ಕ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮತ್ತೆ ಇದು ಕೂಡ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ನೋಡಿ, ಕೆಳಗೂ ಕೂಡ ಬಾರ್ಡರ್ ಕೊಟ್ಟಿದ್ದಾರೆ ಈ ರೀತಿ ಕುರ್ತಾಗೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೀವಂತೂ ವೇರ್ ಮಾಡಿದ್ರೆ ನಿಜ ಸೂಪರ್ವಾಗಿ ಕಾಣಿಸ್ತೀರಾ. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಮತ್ತು ಕ್ಲಾತ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎಲ್ಲಾನು ಯುನೀಕ್ ಆಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ದಸರಾ ದೀಪಾವಳಿ ಆಫರ್ ಆಗಿ ನಾವು ನಿಮಗೆ ಕೊಡ್ತಾ ಇರೋದು ಈ ಪ್ರೈಸ್ಗೆ. ನಿಮ್ಗೆ ಈ ಪ್ರೈಸ್ಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಈ ಕುರ್ತಾ ಅಲ್ಲಿ ಅವೈಲಬಲ್ ಇರುವಂಥ size S, M, L, X L and double X L, ಈ ಫೈವ್ ಸೈಜಸ್ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಸೂಪರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಸಿಲ್ಕ್ ಮೆಟೀರಿಯಲ್ ಮತ್ತೆ ರಾ ಸಿಲ್ಕ್ ಅಂತ ಹೇಳ್ಬೋದು. ಈಗ ನಾನ್ ವೇರ್ ಮಾಡಿರೋದಂತೂ ಫುಲ್ ಸಿಲ್ಕ್ ಮೆಟೀರಿಯಲ್ ಇದೆ, ಇದು ರಾ ಸಿಲ್ಕ್ ಅಲ್ಲಿ ಇದೆ. ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಈ ಒಂದು ಕುರ್ತಾ ಮಾತ್ರ ಸಿಲ್ಕ್ ಮೆಟೀರಿಯಲ್, ಬಟ್ ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಈ ಕುರ್ತಾ ರಾ ಸಿಲ್ಕ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ನೋಡಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಮುಂದೆ ಈ ರೀತಿ ಬಾಲ್ಸ್ ಡಿಸೈನ್ ಅಲ್ಲೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲುಕ್ ವೈಸ್. ಮತ್ತೆ ನೋಡಿ ಇದು ಸ್ಲೀವ್ಸ್ ನೋಡಿ, ತ್ರೀ ಫೋರ್ತ್ ಸ್ಲೀವ್ಸ್ಗೆ ಈ ರೀತಿ ಪೈಪಿಂಗ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ನೀವು ನೋಡ್ತಾ ಇರ್ಬೋದು ಕೆಳಗೆ ಈ ರೀತಿ ನಿಮಗೆ ಇದು ಕೂಡ ಕೊಟ್ಟಿದ್ದಾರೆ ಬಾರ್ಡರು. ನೋಡಿ ಎಷ್ಟು ನೀಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಅಂತೂ ತುಂಬಾನೇ ಎಲಿಗೆಂಟ್ ಅಂತ ಹೇಳ್ಬೋದು. ಇದು ಮೆರೂನ್ ಕಲರು. ತುಂಬಾ ಕಲರ್ಸ್ ಕಾಂಬಿನೇಷನ್ ಮತ್ತೆ ಡಿಸೈನ್ಸ್ ನೀವು ನೋಡ್ತಿದ್ರೆ ನಿಜ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಇಷ್ಟು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ ಅಂತಾನೆ ಅರ್ಥ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇಲ್ಲ ಈ ಕುರ್ತಾ ಅಲ್ಲೂ ಅವೈಲಬಲ್ ಇರುವಂತ size S to double X L, S, M, L, X L and double X L sizes available ಇದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಬ್ಲ್ಯಾಕ್ ಬ್ಲ್ಯಾಕ್ ಅಂತಂದ್ರೆ ತುಂಬಾ ಜನಕ್ಕೆ ಇಷ್ಟ ಇದೆ, ತುಂಬಾ ಬ್ಲ್ಯಾಕ್ ಲವರ್ಸ್ ಇದ್ದಾರೆ. ವೇರ್ ಮಾಡಿದ್ರೆ ಅಂತೂ ಪಕ್ಕಾ ಸೂಪರ್ ಅಂತ ಹೇಳ್ಬೋದು. ಯಾರ ನೀವು ಈ ಡ್ರೆಸ್ಸಸ್ನ ಯಾವುದೇ ವೇರ್ ಮಾಡಿ ನೀವು ಹೋಗ್ತಾ ಇದ್ರು, ಇವಾಗ ರೋಡಲ್ಲಿ ಹೋಗಿರೋರು ಹೋಗ್ತಿರೋರು ಯಾರಿದು ಇಷ್ಟು ಚೆನ್ನಾಗಿರೋ ಡ್ರೆಸ್ ವೇರ್ ಮಾಡಿದ್ದಾರೆ ಅಂತ ನಿಮ್ಮ ಕಡೆ ಒಂದ್ಸರಿ ನೋಡೇ ನೋಡ್ತಾರೆ. ಅಷ್ಟು ಸೂಪರ್ ಡಿಸೈನ್ಸ್ ಅಂತ ಹೇಳ್ಬೋದು. ಮತ್ತೆ ಕ್ವಾಲಿಟಿ ವೈಸ್ ಅಷ್ಟೇ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ನೀವು ಒಂದು ಬೈ ಮಾಡಿ ನೋಡಿ, ನನಗೆ ಮತ್ತೆ ನೀವು ಆರ್ಡರ್ ಕೊಟ್ಟೆ ಕೊಡ್ತೀರಾ, ಮತ್ತೆ ತರಿಸ್ಕೊಡಿ ಮ್ಯಾಮ್ ಅಂತ. ನೀವು ಈ ಡ್ರೆಸ್ಸಲ್ಲಿ ನೋಡ್ತಾ ಇರ್ಬೋದು. ನೋಡಿ ಈ ರೀತಿ ಸ್ಲೀವ್ಗೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಪ್ರಿಂಟು. ಈ ಪ್ರಿಂಟ್ ಎಲ್ಲ ಯಾವುದೇ ರೀತಿ ಹೋಗೋದಿಲ್ಲ, ನೀವು ಇದೆಲ್ಲ ವಾಷಬಲ್ಲೇ ಇರುತ್ತೆ. ನೋಡಿ ತುಂಬಾನೇ ಚೆನ್ನಾಗಿದೆ. ನೀವು ನೀವು ನೋಡ್ತಾ ಇರ್ಬೋದು ಸ್ಲೀವ್ಸು ಈ ರೀತಿ ಕೊಟ್ಟಿರೋದ್ರಿಂದ ಡಿಫ್ರೆಂಟಾಗಿ ಸೂಪರ್ವಾಗಿ ಕಾಣಿಸ್ತಾ ಇದೆ. ಇನ್ನು ಈ ಡಿಸೈನಲ್ಲಿ ಆ್ಯಕ್ಚುಲಿ ಇಲ್ಲಿ ಫ್ರಂಟಲ್ಲಿ ನೋಡಿ ಈ ರೀತಿ ಸ್ವಲ್ಪ ಇಕ್ಕತ್ ಪ್ಯಾಟರ್ನಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾ ಸೂಪರ್ಬ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಸೀಕ್ವೆನ್ಸ್ ವರ್ಕ್ ಕೂಡ ಬಂದಿದೆ. ಮತ್ತು ಈ ಕುರ್ತಾ ಅಲ್ಲಿ ಕೆಳಗಡೆ ನೋಡಿ ಈ ರೀತಿ ಲೇಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಬಾರ್ಡರು. ನೀವು ನೋಡ್ತಾ ಇರ್ಬೋದು, ಡಿಸೈನ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಈ ಕಲೆಕ್ಷನ್ಸ್ ಅಂತೂ ಪರ್ಸ್ನಲಿ ನನಗೆ ತುಂಬಾನೇ ಇಷ್ಟ ಆಯಿತು ಅಂತಾನೆ ಹೇಳ್ಬೋದು. ಇನ್ನು ಈ ಕುರ್ತಾ ಅಲ್ಲಿ ಅವೈಲಬಲ್ ಇರುವಂತ sizes S to double X L sizes available ಇದೆ. ಅಂದ್ರೆ S, M, L, X L and double X L. So ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಈ ಕುರ್ತಾ ಅಂತೂ ಆದಷ್ಟು ಬೇಗ ಸೋಲ್ಡ್ ಔಟ್ ಆಗೋದಂತೂ ಗ್ಯಾರಂಟಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೀವು ನೋಡಿ ಇಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ನೋಡಿ ನೀವು ಡಿಸೈನ್ಸ್ ನೋಡ್ಕೊಳ್ಳಿ. ಈ ಥರ ಆ್ಯಕ್ಚುಲಿ ಇಲ್ಲಿ ಇಲ್ಲಿ ತನಕ ಮಾತ್ರ ಈ ಥರ ಡಿಸೈನ್ ಕೊಟ್ಟು ಇನ್ನೆಲ್ಲ ಪ್ಲೈನ್ ಬಂದಿದೆ. ಮತ್ತು ಸ್ಲೀವ್ ನೋಡ್ತಾ ಇರ್ಬೋದು, ಈ ರೀತಿ ತ್ರೀ ಫೋರ್ ಸ್ಲೀವ್ಗೆ ಈ ರೀತಿ ಪೈಪಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಕುರ್ತಾ ಅಲ್ಲಿ ನೋಡಿ, ಈ ಕುರ್ತಾಗೂ ಕೂಡ ಈ ರೀತಿ ಲೇಸ್ ವರ್ಕ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಪೈಪಿಂಗ್ ಬಾಲ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಕುರ್ತಾ ಅಲ್ಲಿ ಅವೈಲಬಲ್ ಇರುವಂತ sizes S, L, M, X L and double X L five sizes ಕೂಡ ಅವೈಲಬಲ್ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಈ ಕುರ್ತಾ ಆಕ್ಚುಲಿ ಇದು ಲೀಫ್ ಗ್ರೀನ್ ಅಲ್ಲಿ ಇದೆ. ನಾನು ನೆಕ್ಸ್ಟ್ ಇನ್ನೂ ಒಂದು ಗ್ರೀನ್ ಇದೆ, ಸೊ ಅದಕ್ಕೋಸ್ಕರ ಲೀಫ್ ಗ್ರೀನ್ ಅಂತ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಇದು ಬಾಟಲ್ ಗ್ರೀನ್ ಅಲ್ಲಿ ಇದೆ. ನಾನು ಆಗ್ಲೇ ತೋರಿಸಿದ್ದು ಲೀಫ್ ಗ್ರೀನ್, ಇದು ಬಾಟಲ್ ಗ್ರೀನ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿ ಸ್ಲೀವ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ನೀವು ವೇರ್ ಮಾಡ್ಬೋದು. ಮತ್ತೆ ಫೆಸ್ಟಿವಲ್ಗೂ ಅಷ್ಟೇ ಎಥ್ನಿಕ್ ವೇರ್ಗೆ ಪಕ್ಕಾ ಸೂಟ್ ಆಗುವಂಥ ಟಾಪ್ಸ್ ಅಂತ ಹೇಳ್ಬೋದು ಇದೆಲ್ಲ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸ್ಲೀವ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಮತ್ತೆ ಇಲ್ಲಿ ಫ್ರಂಟಲ್ಲಿ ನಾನು ಆಲ್ರೆಡಿ ನಿಮಗೆ ಇನ್ನೊಂದು ಕಲರಲ್ಲಿ ಬ್ಲ್ಯಾಕಲ್ಲಿ ನಿಮಗೆ ಹೇಳಿದೆ, ಸೇಮ್ ಅದೇ ರೀತಿ ನೋಡಿ ಇಕ್ಕತ್ ಪ್ರಿಂಟಲ್ಲಿ ಬಂದಿದೆ. ಮತ್ತೆ ಇಲ್ಲಿ ಸೀಕ್ವೆನ್ಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಕೆಳಗೆ ನೀವು ನೋಡ್ತಾ ಇರ್ಬೋದು ಲೇಸ್ ಕೂಡ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕ್ಲಾತು ಅಷ್ಟೇ ಅಲ್ಟಿಮೇಟ್ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಇನ್ನ ಈ ಕುರ್ತಾಲ್ಲೂ ಅವೈಲಬಲ್ ಇರುವಂತ sizes S to double X L available ಇದೆ. S, M, L, X L and double X L sizes available ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇವತ್ತು ನಾನು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಫೆಸ್ಟಿವಲ್ ಕಲೆಕ್ಷನ್ಸ್ಗೆ ಆ್ಯಕ್ಚುಲಿ ಈ ಫೆಸ್ಟಿವಲ್ ಕಲೆಕ್ಷನ್ನು ಈ ಫೆಸ್ಟಿವಲ್ಗೆ ನಾವು ಒಂದು ಒಳ್ಳೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಈ ಆಫರ್ ಪ್ರೈಸ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಇವತ್ತು ನಾನು ತೋರಿಸಿರುವಂಥ ಕಲೆಕ್ಷನ್ಸ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಸೊ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಇದು ನಮ್ಮದು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇದೆ. ಸೊ ದಯವಿಟ್ಟು ಬುಕಿಂಗ್ ಮಾಡ್ಕೊಳ್ಳಿ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕಲೆಕ್ಷನ್ಸ್ ಕಳಿಸ್ತಾರಾ ಇಲ್ವಾ ನಮಗೆ ಕೊರಿಯರ್ ಅಂತ ನಿಮಗೆ ಯಾವುದೇ ರೀತಿ ಡೌಟ್ ಬೇಡವೇ ಬೇಡ. ನೀವು ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ಟ್ರಸ್ಟ್ ಮಾಡ್ಬೋದು. ನೀವು ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ, ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ನಾವು ನೋಡಿನೇ ಕಳಿಸಿರ್ತೀವಿ. ಇನ್ ಕೇಸ್ ಏನಾದರೂ ಇದ್ದರೆ ನಮಗೂ ಗೊತ್ತಿಲ್ಲದೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ನಿಮ್ಗೆ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ಸು ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.